ನೋಡಿ, ಡಬಲ್ ಕಂಬ ಹಾಕ್ತೀವಿ ಮೂಲೆಗೆ. ಆ್ಯಂಡ್ ಇದಕ್ಕೆ ಸಪೋರ್ಟ್ ಬರುತ್ತೆ ಆ ಕಡೆ ಕಡೆ ಎರಡು. ಟಾಟಾ ಕಂಪ್ನಿ ತಂತಿನೇ ಹಾಕೋದು ನಾವು. ಜಿಂಕ್ ವೈರ್ ಹಾಕ್ತೀವಿ, ಟಾಟಾ ಕಂಪ್ನಿನೇ ಹಾಕ್ತೀವಿ. ಮೆಸ್ ಹಾಕಂದ್ರೆ ಮೆಸ್ ಹಾಕ್ಕೊಡ್ತೀವಿ, ತಂತಿ ಹಾಕಿದ್ರೆ ತಂತಿನೇ ಹಾಕ್ಕೊಡ್ತೀವಿ. ನೋಡಿ, ಇದು ಟಾಟಾ ಕಂಪ್ನಿಯಿಂದ ಇದು ಸ್ಕ್ಯಾನ್ ಮಾಡಿದ್ರೆ ಇದ್ರದ್ದು ಡೀಟೇಲ್ಸ್ ಎಲ್ಲ ಬರುತ್ತೆ. ಈ ಜಾಗ ಏನ್ ನೋಡ್ತೀರಾ, ಇದೆಲ್ಲ ಕಲ್ಭೂಮಿ ಇದು. ಇಲ್ಲಿ ಹಾರೆ ಹಾಕ್ಲಿಕ್ಕೆ ಅಲ್ಲಿ ಏನೇ ಗುಂಡಿ ತೆಗಿಲಿಕ್ಕೆ ತುಂಬಾ ಹಿಂಸೆ, ಆದ್ರೂ ನೀಟಾಗಿ ಕೆಲಸ ಮಾಡ್ಕೊಡ್ತೀವಿ ನೋಡಿ. ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಮಾಡ್ಕೊಡ್ತೀನಿ. ಆ ಜಾಗ ಹೇಗೆ ಇದ್ರು, ಭೂಮಿ ಯಾವ ತರ ಇದ್ರು ನಮ್ಮ ಹುಡುಗರು ಕೆಲಸ ಮಾಡ್ಕೊಡ್ತಾರೆ. ನಮ್ಮ ನಿಮ್ಗೆ ಏನಾದ್ರು ಲೂಸ್ ಗೀಸ್ ಆದ್ರೆ, ತಂತಿ ಏನಾದ್ರು ಕಟ್ ಆದ್ರೆ 10 ವರ್ಷದೊಳಗೆ ನಾವೇ ಫ್ರೀ ಸರ್ವಿಸ್ ಮಾಡ್ಕೊಡ್ತೀವಿ. ನಮಸ್ಕಾರ, ನನ್ನ ಹೆಸರು ಆನಂದ್ ಅಂತ. ನಮ್ದು ಅನನ್ಯ ಫೆನ್ಸಿಂಗ್ ವರ್ಕ್ ಅಂತ. ನಮ್ದು ಮೂಲತಃ ಹುಣಸೂರು, ಮೈಸೂರು ಡಿಸ್ಟಿಕ್ಕು. ನಾವೆಲ್ಲ ಕಡೆ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ಕೆಲಸ ಮಾಡ್ಕೊಡ್ತೀವಿ ನಾವು. ನಾವು ಒಂದು 150 ಕೆಲಸ ಮಾಡಿದ್ದೀನಿ. ಇಲ್ಲಿ ನೋಡಿ, 4 ಎಕರೆ ಕೆಲಸ ಇದೆ ಇದು. 4 ಎಕರೆ ಬೌಂಡ್ರಿ. 4 ದಿನ ಆಯಿತು ಬಂದು ನಾವು, 4 ದಿನ ಆಯಿತು. ಇನ್ನು ನಾಳೆ ಇವತ್ತೊಂದು ದಿನ ತಂದು ಹೇಳಿದ್ರೆ ಕೆಲಸ ಮುಗಿದೇ ಹೋಯ್ತದೆ. ನಾಳೆ ಫ್ಲ್ಯಾಟ್ ಖಾಲಿ ಮಾಡ್ತೀವಿ. ಇದು 7 ಅಡಿ ಕಲ್ಲು, 2 ಅಡಿ ಡೀಪ್ ಹೋಗಿದೆ, 5 ಅಡಿ ಮೇಲಿದೆ, 6 ಲೈನ್ ತಂತಿ ಬರುತ್ತೆ. ಟಾಟಾ ಕಂಪ್ನಿ ತಂತಿನೇ ಹಾಕೋದು ನಾವು. ನಮ್ಮ ಹತ್ರ 15 ಜನ ಲೇಬರ್ ಇದ್ದಾರೆ. ನೋಡಿ, ಡಬಲ್ ಕಂಬ ಹಾಕ್ತೀವಿ ಮೂಲೆಗೆ. ಆ್ಯಂಡ್ ಇದಕ್ಕೆ ಸಪೋರ್ಟ್ ಬರುತ್ತೆ ಆ ಕಡೆ ಕಡೆ ಎರಡು. ಟಾಟಾ ಕಂಪ್ನಿ ತಂತಿನೇ ಹಾಕೋದು ನಾವು. ಜಿಂಕ್ ವೈರ್ ಹಾಕ್ತೀವಿ, ಟಾಟಾ ಕಂಪ್ನಿನೇ ಹಾಕ್ತೀವಿ. ಮೆಸ್ ಹಾಕಂದ್ರೆ ಮೆಸ್ ಹಾಕ್ಕೊಡ್ತೀವಿ, ತಂತಿ ಹಾಕಿದ್ರೆ ತಂತಿನೇ ಹಾಕ್ಕೊಡ್ತೀವಿ. ಇಲ್ಲಿ ನೋಡಿ, ಇದು ಟಾಟಾ ಕಂಪ್ನಿಯಿಂದ ಇದು ಸ್ಕ್ಯಾನ್ ಮಾಡಿದ್ರೆ ಇದ್ರದ್ದು ಡೀಟೇಲ್ಸ್ ಎಲ್ಲ ಬರುತ್ತೆ. ಈ ಕಲ್ಲು ಲೈಫ್ ಲಾಂಗ್ ಇರುತ್ತೆ, ತಂತಿ ಮಾತ್ರ 10 ವರ್ಷ ಗ್ಯಾರಂಟಿ ಇರುತ್ತೆ. ಮೆಸ್ಸು ಬರುತ್ತೆ. ಇದು 5.5 ಅಡಿ ಇದೆ, 6 ಅಡಿಗೆ 6 ಅಡಿಯಿಂದ 6 ಅಡಿಗೆ ಒಂದು ಕಲ್ಲು ಬರುತ್ತೆ. ನಮ್ಮ ಮತ್ತೆ ಕೋಲಾರದಿಂದನೇ ಕಲ್ಲು ತರಿಸೋದು, ಹಸಿ ಕಲ್ಲು ತರಿಸ್ತೀವಿ. ಹಸಿ ಕಲ್ಲು ಅಂದ್ಬಿಟ್ಟು ಬೇಯಿಸಿರೋ ಕಲ್ಲು ಲೋಕಲ್ ಎಲ್ಲ ತರಿಸಲ್ಲ ನಾವು, ಹಸಿ ಕಲ್ಲೇ ತರಿಸೋದು, ಕೋಲಾರದಿಂದನೇ ತರಿಸೋದು. ಈ ಜಾಗ ಏನು ನೋಡ್ತೀರಾ, ಇದೆಲ್ಲ ಕಲ್ಭೂಮಿ ಇದು. ಇಲ್ಲಿ ಹಾರೆ ಹಾಕ್ಲಿಕ್ಕೆ ಅಲ್ಲಿ ಏನೇ ಗುಂಡಿ ತೆಗಿಲಿಕ್ಕೆ ತುಂಬ ಹಿಂಸೆ, ಆದ್ರೂ ಎಷ್ಟು ನೀಟಾಗಿ ಕೆಲಸ ಮಾಡ್ಕೊಡ್ತೀವಿ ನೋಡಿ. ಒಂದೇ ಒಂದು ಚೂರು ಡ್ಯಾಮೇಜ್ ಬರೋಲ್ಲ, ಕಲ್ಲು ಒಡೆದೋಗಲ್ಲ, ಯಾವುದೇ ಹಂದಿ ಗಿಂದಿ ನಾಯಿ ಯಾವುದೇ ಪ್ರಾಣಿನೂ ಬರೋಲ್ಲ. ನಿಮ್ಮ ಜಮೀನಿಗೆ ನಾವು ಜವಾಬ್ದಾರಿ ಆಗಿರ್ತೀವಿ. 10 ವರ್ಷ ಗ್ಯಾರಂಟಿ ಬಂದೇ ಬರುತ್ತೆ. ನೋಡಿ, ಕಲ್ಲು ಕೋಲಾರದಿಂದ ತರಿಸ್ತೀವಿ. ಕಲ್ಲು ಚೆನ್ನಾಗಿದ್ರೆ ಮಾತ್ರ, ಮತ್ತು ಶೇಪ್ ಇರಬೇಕು, 4 6 ಆ ಥರ ಇದ್ದರೆ ಮಾತ್ರ ಕಲ್ಲು ಅನ್ಲೋಡ್ ಮಾಡಿಸ್ತೀವಿ, ಇಲ್ಲಾಂದರೆ ವಾಪಸ್ ಕಳಿಸ್ಬಿಡ್ತೀವಿ. ಮತ್ತು ನಾವೆಲ್ಲರ ಥರ ಆಫರ್ ಕೊಟ್ಟು ಫ್ರೀ ಅದು ಕೊಡ್ತೀವಿ, ಈ ಫ್ರೀ ಕೊಡ್ತೀವಿ ಅಂತ ಏನೂ ಹೇಳಲ್ಲ. ನಾವು ಹೇಳೋ ರೇಟೇ ಕಮ್ಮಿ ಹೇಳ್ತೀವಿ, ಕರೆಕ್ಟಾಗಿ ಹೇಳಿದ ರೇಟಲ್ಲೇ ಮಾಡಿಕೊಡ್ತೀವಿ. ನಾವು ಕಮ್ಮಿ ಮಾಡ್ತೀವಿ ಅಂದ್ಬಿಟ್ಟು ಲೋಕಲ್ ಐಟಮ್ ಎಲ್ಲ ಹಾಕಲ್ಲ, ಟಾಟಾನೇ ಹಾಕೋದು. ಟಾಟಾ ಬಿಟ್ಟರೆ ಬೇರೆ ಯಾವುದೂ ಹಾಕಲ್ಲ ನಾವು. ನಮ್ಮದು ತಂತಿ ಬೇಕಂದರೆ ತಂತಿ ಹಾಕ್ಕೊಡ್ತೀವಿ. 7 ಅಡಿ ಕಲ್ಲು 6 ಲೈನು ತಂತಿ ಹಾಕ್ತೀವಿ. 7 ಅಡಿ ಕಲ್ಲು 5 ಅಡಿ ಮೆಸ್ಸು 3 ಲೈನ್ ತಂತಿ ಹೇಳ್ಕೊಡ್ತೀವಿ. ಎಲ್ಲ ಟಾಟಾನೇ ತಂತಿ ಕಬ್ಬಣ ಎಲ್ಲ ಹಾಕೋದು. ಮತ್ತು ಕೋಲಾರದಿಂದನೇ ಹಸಿ ಕಲ್ಲೇ ತರಿಸೋದು, ಬೇರೆ ಯಾವುದೂ ತರಿಸಲ್ಲ. ನಾನು ಇದುವರೆಗೂ ಕರ್ನಾಟಕದಲ್ಲಿ ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ. ಚಿಕ್ಕಮಗಳೂರಿಂದ ಚಿಂತಾಮಣಿ ತನಕನೂ ಕೆಲಸ ಮಾಡಿದ್ದೀನಿ. ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಮಾಡಿಕೊಡ್ತೀನಿ. ಆ ಜಾಗ ಹೇಗೆ ಇದ್ದರೂ, ಭೂಮಿ ಯಾವ ಥರ ಇದ್ರೂ ನಮ್ಮ ಹುಡುಗರು ಕೆಲಸ ಮಾಡಿಕೊಡ್ತಾರೆ. ನಮ್ಮ ಹತ್ರ 15 ಜನ ಲೇಬರ್ ಅವರೇ, ಅದು ಹೇಗೆ ಇದ್ದರೂ ಕೆಲಸ ಮಾಡಿಕೊಡ್ತಾರೆ ನಮ್ಮ ಹುಡುಗರು. ನಮಗೆ ನೀವು ಜಾಗ ಒಂದು ತೋರಿಸಿದ್ರೆ ಸಾಕು, ಬಂದು ನಾವೇ ಎಲ್ಲ ಕೆಲಸ ಮಾಡ್ಕೊತೀವಿ. ಒಂದೇ ಒಂದು ರೂಪಾಯಿ ನೀವು ನಮ್ಮ ಹುಡುಗರಿಗೆ ಏನೂ ಕೊಡೋಂಗಿಲ್ಲ. ಒಂದು ನಿಮ್ಮ ಜಮೀನು ಮತ್ತು ಒಂದು ಉಳ್ಕೊಳ್ಳೋಕ್ಕೆ ಒಂದು ರೂಮು ಅಷ್ಟೇ, ಇನ್ನೇನೂ ಇಲ್ಲ. ಎಲ್ಲ ಖರ್ಚು ನಮ್ಮದೇ, ಏನೂ ಒಂದು ರೂಪಾಯಿ ನಿಮ್ಮದು ಏನೂ ಖರ್ಚು ಮಾಡೋಕ್ಕಾಗಲ್ಲ. ಎಲ್ಲ ನಮ್ಮ ಲೇಬರ್ಗಳೇ ನೋಡ್ಕೋತಾರೆ, ನಾವೇ ನೋಡ್ಕೋತೀವೆಲ್ಲ. ಪ್ರತಿಯೊಂದು ಕೆಲಸ ಕಂಟಿನ್ಯೂ ಹೇಳಿ ಟೈಮ್ಗೆ ಮುಗಿಸ್ಬಿಟ್ಟು ಹೋಗ್ತೀನಿ ನಾನು. ಮತ್ತು ನಾವು ಮಾಡೋ ಕೆಲಸ 10 ವರ್ಷ ಗಂಟೆ ಟೈಮ್ ಇರ್ತದೆ. ಏನು ನೋಡಿ, ಯಾವುದೇ ಕಾರಣಕ್ಕೂ ಕಲ್ಲು ಒಡೆದೋಗಲ್ಲ, ಏನೂ ಆಗಲ್ಲ. ಈ ತಂತಿ ಮತ್ತು ಈಗ ಎಳ್ದಿರ್ತೀವಲ್ಲ, ಅದೇನಾದ್ರು ಲೂಸ್ ಬಿದ್ದೋದ್ರೆ 10 ವರ್ಷದೊಳಗಡೆ ಮತ್ತೆ ನಾನೇ ಒಂದು ಇಬ್ಬರನ್ನ ಬಿಟ್ಟು ಕೆಲಸ ಮಾಡಿಸ್ಕೊಡ್ತೀನಿ. 10 ವರ್ಷದ ತನಕ ಯಾವುದೇ ಕಾರಣಕ್ಕೂ ಅದು ಅಲ್ಲಾಡಲ್ಲ ನನ್ನ ಲೆಕ್ಕದಲ್ಲಿ. ಆದರೂ ಹಂಗೆ ಏನಾದ್ರು ಲೂಸ್ ಗೀಸ್ ಆದರೆ, ತಂತಿ ಏನಾದ್ರು ಕಟ್ಟಾದರೆ 10 ವರ್ಷದೊಳಗೆ ನಾನೇ ಫ್ರೀ ಸರ್ವಿಸ್ ಮಾಡಿಕೊಡ್ತೀನಿ. ನಂಬರ್ ಇದೆ ನೋಡಿ, ಯಾವಾಗಾದರೂ ಫೋನ್ ಮಾಡಿ, 24x7 phone response ಮಾಡ್ತೀನಿ. ಮತ್ತು ಏನೇ ಡೌಟ್ ಇದ್ದರೂ ನಾನು ಫೋನಲ್ಲೇ ರೆಸ್ಪಾನ್ಸ್ ಮಾಡಿಕೊಡ್ತೀನಿ. ಇಲ್ಲಾಂದರೆ ಸ್ಪಾಟ್ ಹತ್ರ ಬನ್ನಿ ಅಂದರೆ ಸ್ಪಾಟ್ ಹತ್ರ ಮಾಡಿಕೊಡ್ತೀನಿ. ಹೋಗಿ ಸ್ಪಾಟ್ ಹತ್ರ ಬಂದಾಗ ಯಾವುದೇ ಕಾರಣಕ್ಕೂ ಅಡ್ವಾನ್ಸ್ ಕೇಳಲ್ಲ. ಕೆಲಸದ ಹತ್ರ ಬಂದು ಎಲ್ಲ ನೋಡ್ಕೊಂಡು ಹೋದ್ಮೇಲೆ ಕಲ್ಲು ಬಂದಾಗ ಕಲ್ಲು ದುಡ್ಡು, ಮೆಸ್ ಬಂದಾಗ ಮೆಸ್ಸು, ತಂತಿ ಅದ್ರ ದುಡ್ಡು ಕೊಟ್ಟರೆ ಸಾಕು. ಮತ್ತು ಕೆಲಸ ಮಾಡಿ ಕ್ಲಿಯರ್ ಆದಮೇಲೆ ಕ್ಲಿಯರ್ ಮಾಡಿದ್ರೆ ಪೇಮೆಂಟು ನೀವೇ ನಮ್ಮ ಕೆಲಸ ನೋಡಿ ನೀವೇ ಟಿಪ್ಸ್ ಕೊಡ್ತೀರ ನಮ್ಮ ಹುಡುಗರಿಗೆ, ಆ ಥರ ಕೆಲಸ ಮಾಡಿಕೊಡ್ತೀವಿ. ನಿಮ್ಮ ಕೆಲಸ ಮಾಡಿಕೊಡ್ಬೇಕಂದ್ರೆ ಈ ನಂಬರ್ಗೆ ಫೋನ್ ಮಾಡಿ.